ಸಾಹೇಬರು ಇಲ್ಲಿ ಎದುರುಗಡೆ ಬಂದಿದಾರ. ಅವ್ರ ದರ್ಶನ ಆಗ್ಬೇಕಂತ ಒಂದ್ ತಿಂಗಳಿಂದ ಪಾಪ ಎಸ್ಪಿ ಸಾಹೇಬರು ಹೆಂಗಿದಾರ, ಡಿಸಿ ಸಾಹೇಬರು ಹೆಂಗಿದಾರ ನೋಡ್ಬೇಕು ನನಗೆ ಕೂಡ ಅನಿಸ್ತಾ ಇತ್ತು. ಎದುರುಗಡೆ ಬಂದಿದಾರ.
ಖುಷಿ ಅದ.
ಇವಾಗ ಈ ಹೋರಾಟದಲ್ಲಿ ವಿಶೇಷವಾಗಿ ದಲಿತ ಸಮಾಜ ಹ್ಯಾರಸ್ಮೆಂಟ್ ಕೂಡ ಆಗಿದೆ. ನಮಗ್ ಅಡ್ಮಿನಿಸ್ಟ್ರೇಷನ್ ಟಾರ್ಚರ್ ಕೂಡ ಆಗಿದೆ. ನಾವು ಅದು ಏನು ಚರ್ಚೆ ಮಾಡಲ್ಲ.
ಸೈಲೆಂಟ್ ಹಾಕೋರಿ ಕಲ್ ಕೇಳ್ರಿ ಇನ್ನೊಂದ್ ಜರ ಇರ್ರಿ, ಮಾತಾಡ್ಬೇಡ್ರಿ.
ನಮ್ ಲೆಟರ್, ನಮ್ ಬೇಡಿಕೆ ಇದ್ದದು ನಿಮ್ ಜುರಿಡಿಕ್ಷನ್ ಜುರಿಡಿಕ್ಷನ್ದಾಗ ಎಷ್ಟು ಬರುತ್ತೆ ಅಧಿಕಾರ, ಅದೇ ಅಧಿಕಾರದಲ್ಲಿ ನಾವು ಲೆಟರ್ವನ್ನು ಡ್ರಾಫ್ಟ್ ಮಾಡಿದ್ದೇವೆ.
ಮನಿ ಹೋಗ್ರಿ ಇನ್ನೊಂದ್ ಜರ. ಹಾ.
ಹಾಗಾಗಿ ಚೀಫ್ ಸೆಕ್ರೆಟರಿ ಅವ್ರಿಗ ಅಥವಾ ಹೈಯರ್ ಅಥಾರಿಟಿಗ ಮಾತಾಡೋದು ನಿಮಗೆ ಸಮಸ್ಯೆ ಬರಬಾರ್ದಂತೆ ನಾವು ಲೆಟರ್ ಡ್ರಾಫ್ಟ್ ಮಾಡಿದ್ದೇವೆ. ನಾವಂತ ಒಂದ್ 20 ಎಕರೆ 100 ಎಕರೆ ಜಮೀನು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇದ್ದೇವೆ ಬಾಬಾ ಸಾಹೇಬ್ರ ಲೈಬ್ರರಿಗೋಸ್ಕರ, ಅದು ಸಾರ್ವಜನಿಕ ಲೈಬ್ರರಿ ಆಗಿ ಇರುತ್ತೆ. ಮತ್ತೆ ವಿಶೇಷವಾಗಿ ನಮಗೆ ಏನ್ ಬೇಕಾಗಿದೆ ಅಂತಂದ್ರೆ ಓನ್ಲಿ ಆಕ್ಷನ್. ನಮಗೆ ಯಾವುದು ಕೂಡ ಆಶ್ವಾಸನೆ ಬೇಕಾಗಿಂದಿಲ್ಲ. ಯಾಕಂದ್ರೆ ನಿಮ್ ಜುರಿಡಿಕ್ಷನ್ದಾಗ ಅಥಾರಿಟಿ, ಫುಲ್ ಅಥಾರಿಟಿ ನೀವೇ ಇದ್ದೀರಿ. ಇದಕ್ಕೆ ನೀವು ನಮ್ಮ ಬೇಡಿಕೆಗಳು ಈಡೇರಿಸಬಹುದು. ಮನ್ಸ್ ಇಲ್ದರೆ ನೀವು ಏನೋ ನೆಪ ಹೇಳ್ಬೋದು, ಖರೆ ನಾವು ಕೇಳೋರಿಲ್ಲ. ನಾವು ಇದು ಸ್ಥಾನ ಬಿಡೋರು ಕೂಡ ಇಲ್ಲ. ಹಾಗಾಗಿ ದಯವಿಟ್ಟು
ಇದು ಪವರ್ ಅಂದ್ರೆ.
ನಮ್ಗೆ ಯಾವ್ದು ತರ ಅಡ್ಮಿನಿಸ್ಟ್ರೇಷನ್ ನಮ್ಮ ಪರ ಇಲ್ಲ ಅಂತ ಅರ್ಥ. ಯಾಕಂದ್ರೆ ನಾವು ಸರ್ಕಾರಗಳು ಈಗ ನೀವು ನಿಮ್ಮ ಅಥಾರಿಟಿದಾಗೆ ನಾವು ಇದು ಲೆಟರ್ ಡ್ರಾಫ್ಟ್ ಮಾಡಿದ್ದೇವೆ. ನಮಗ್ ಗೊತ್ತು ನಿಮಗೆ ಎಷ್ಟು ಅಥಾರಿಟಿ ಇದೆ, ನಮಗೆ ಎಷ್ಟು ಕೊಡ್ತೀರಂತ. ಹಾಗಾಗಿ ದಯವಿಟ್ಟು ಇದು ದಲಿತ್ ವರ್ಸಸ್ ಲಿಂಗಾಯತ್ ಇಂಥ ಒಂದು ಏನ್ ಕಮ್ಯುನಲ್ ವೈಲೆನ್ಸ್ ಆಗೋ ಚಾನ್ಸಸ್ ಅದ, ಅದಕ್ಕೆ ತೆರೆ ಹೇಳ್ರಿ. ನಮಗೆ ಆರ್ಡರ್ ಕಾಪಿ ಕೊಟ್ಟು ನಾವು ಬಸವಣ್ಣವ್ರದ್ದು ವಿಚಾರಧಾರೆದವರು, ಬಾಬಾ ಸಾಹೇಬ್ರ ವಿಚಾರಧಾರೆದವರು ಅಂತ ನಿಮಗ್ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಸ್ಟ್ಯಾಚ್ಯೂ ಕೂಡ ಇಲ್ಲ, ಜಮೀನ್ ಕೂಡ ಆಯ್ತು. ಅದ್ರ ಜೊತೆ ಜೊತೆಯಲ್ಲಿ ಮೂಲ ಬೇಡಿಕೆಯಲ್ಲಿ ಇಲ್ರಿ. ವಿಶೇಷವಾಗಿ 40 ವರ್ಷಲಿಂದ ಅಲ್ಲಿ ಸ್ಟ್ಯಾಚ್ಯೂ ಇತ್ತು. ಹಾಗಾಗಿ ನಾವೇನು ಅಲ್ಲಿ ಪೋರ್ಟ್ರೇಟ್ ಇನ್ಸ್ಟಾಲ್ ಮಾಡಿದ್ದೇವೆ, ಆ ಪೋರ್ಟ್ರೇಟ್ ಅದೇ ಸ್ಥಾನದಲ್ಲಿ ಇರಬೇಕು. ನಾವು ಬಸವಣ್ಣವ್ರ ವಿರುದ್ಧಗಳು ಇಲ್ಲ, ಅವ್ರಿಗೆ ಕೂಡ ಒಂದು ಬೇರೆ ಕಡೆ ಡಿಸ್ಟೆನ್ಸ್ದಾಗ ನೀವು ಸ್ಟ್ಯಾಚ್ಯೂವನ್ನು ಸ್ಥಾಪನೆ ಮಾಡಿಕೊಡ್ಬೇಕು. ಅದರಲ್ಲಿ ಯಾವುದೇ ರೀತಿ ಜನರ ಜೊತೆ ನಮ್ಗೆ ಇರೋದಿಲ್ಲ, ನಿಮ್ಮದೇ ಜೊತೆ ನಮ್ಮ ಸರ್ಕಾರದ ಜೊತೆಗೆ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ತಾವು ಈ ಇಶ್ಯೂವನ್ನು ಸೀರಿಯಸ್ ಆಗಿ ತಕೊಂಡು ನಮಗೂ ನೀವು ನ್ಯಾಯ ಕೊಡ್ತೀರಂತ ನಾವು ಒಂದು ಆಸೆ ಇಟ್ಕೊಂಡೇ ನಾವು ಪಾದಯಾತ್ರೆ ಮುಖಾಂತರ ಇಲ್ಲಿ ಬಂದಿದ್ದೇವೆ.
ನಿಮ್ದೇನು ಸರ್ಕಾರದ ಡ್ರೆಸ್ ಇರ್ತದ, ಅದು ಒಂದು ಫೇಸ್ ಆಯ್ತು. ಅದು ಕಾರ್ಯ ಒಳ್ಳೇದು ಮಾಡ್ತಿರ್ಬೋದು, SP ಸಾಹೇಬರು ಗೊತ್ತಿರುತ್ತೆ. ಮತ್ತು ಏನ್ ಸಿವಿಲಿಯನ್ ಇದ್ದಾರ, ಅದೇ ಸಂತಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ದಾಗೆ ಅವ್ರು ಊರದಾರ. ಹಾಗಾಗಿ ಎಲ್ಲರೂ ಅವ್ರು ಬಳಗದವ್ರು ಇರ್ತಾರ. ಹಾಗಾಗಿ ಒಂದು ಅಲ್ಲಿ ಏನ್ ಬೆಳವಣಿಗೆ ಆಗಿದೆ 5 ತಾರೀಕಿಗೆ, ಅದು ಒಂದು ಏನು ಅದು ಪೋರ್ಟ್ರೇಟ್ ಅಲ್ಲಿ ಇನ್ಸ್ಟಾಲ್ ಆಗಿದೆ 5 ತಾರೀಕಿಗೆ, ಅದಕ್ಕೆ ಕಾರಣ ಏನದ ಅಂತಂದ್ರೆ ನೇರವಾಗಿ ಅವರು ಸೂರ್ಯಕಾಂತ್ ದೇಶ್ಮುಖ್ ಅವರು ಇದ್ದಾರೆ. ಹಾಗಾಗಿ ನಮ್ಮ SP ಸಾಹೇಬರು ಅವ್ರಿಗೆ ಕೂಡಲೇ ಸಸ್ಪೆನ್ಸ್ ಮಾಡ್ಬೇಕಂತ ನಾನು ಕೇಳ್ತೀನಿ.
ಹೋರಾಟ ಸಮಿತಿ ಅವರ ಹಾಗೂ ಬೀದರ್ ಜಿಲ್ಲೆಯ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇಲ್ಲಿಯವರೆಗೆ ಯಾವ ವಿಷಯದ ಬಗ್ಗೆ ತಾವು ಹೋರಾಟವನ್ನು ಮಾಡಿದಿರಿ. ಆ ಹೋರಾಟದಲ್ಲಿ ಒಂದು 4 ಬೇಡಿಕೆಗಳಿವೆ. ಆ 4 ಬೇಡಿಕೆಗಳನ್ನು ಜಿಲ್ಲಾಡಳಿತಕ್ಕೆ ನಾನು ಓದಿ ವ್ಯಕ್ತಪಡಿಸಲಿಕ್ಕೆ ಹೇಳ್ತಾ ಇದ್ದೇನೆ. ಹಕ್ಕೊತ್ತಾಯಗಳು: ಗೌಡಗಾಂವ್ ಗ್ರಾಮದಲ್ಲಿ ಖಾಲಿ ಇರುವ ಸರ್ಕಾರಿ ಭೂಮಿಯಲ್ಲಿ 5 ಎಕರೆ ಜಮೀನು ನಮ್ಮ ಜನರ ಸಭೆ ಸಮಾರಂಭ, ಗ್ರಂಥಾಲಯ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಾಗಿ ಭೂಮಿ ಮಂಜೂರು ಮಾಡಬೇಕಂತಾಗಿ ವಿನಂತಿ. ಎರಡನೇದು, ಗೌಡಗಾಂವ್ ಗ್ರಾಮದಲ್ಲಿ ದಿನಾಂಕ 5/2/2024ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಹತ್ತಿರ ಕರ್ತವ್ಯ ನಿರ್ವಹಿಸುತ್ತಿರುವ ಪೊಲೀಸ್ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಕೇಸರಿ ಧ್ವಜ ನಡೆಸಲು ಸಹಕರಿಸಿದ ಪೊಲೀಸರನ್ನು ಅಮಾನತುಗೊಳಿಸಬೇಕು. ಮೂರನೇದು, ವ್ಯೂಹಾತ್ಮಕ ಸ್ಥಳದಲ್ಲಿ ಕೇಸರಿ ಧ್ವಜ ನೆಟ್ಟಿರುವ ಯುವಕರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ನಾಲ್ಕನೇದು, ಸಂತಪುರ ಪೊಲೀಸ್ ಠಾಣೆ ಸಿಬ್ಬಂದಿಯಾದ ಸೂರ್ಯಕಾಂತ್.